ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my channel. Healthy and tasty ಆಗಿರುವಂಥ ಪಾಲಕ್ ಸೊಪ್ಪನ್ನ ಬಳಸಿ ನಾವು ಯಾವ ರೀತಿ ಸಾಂಬಾರನ್ನ ಮಾಡ್ತೀವಿ ಅನ್ನೋದನ್ನು ನಾ ಇವತ್ತು ಶೇರ್ ಮಾಡತ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಂಡ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಮೊದಲಿಗೆ ನಾ ಇದಕ್ಕೆ ಹುಂಚಿ ಪಲ್ಯನ ತೊಗೊಂಡಿನಿ. ಇದಕ್ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ ಹುಣಸಿ ಹುಂಚಿಕನ್ ಪಲ್ಯ ಅಂತಲೇ ಅಂತಾರೆ. ಇದರ ಟೇಸ್ಟ್ ಸೇಮ್ ಹುಣಸೆ ಹಣ್ಣು ಹೆಂಗಿರ್ತೈತೆ ಅದೇ ರೀತಿ ಅಷ್ಟು ಹುಳಿಯಾಗನೇ ಇರ್ತೈತಿ. ಇದನ್ನು ನಾ ಇಲ್ಲಿ ಒಂದು ಕಟ್ಟಷ್ಟು ತೊಗೊಂಡಿನಿ. ಇದನ್ನು ಬೇಕು ಅಂತಂದರೆ ಇದನ್ನು ಸ್ಕಿಪ್ ಮಾಡಿ ನಾವು ಬರೀ ಪಾಲಕ್ ಸೊಪ್ಪನ್ನ ಮಾತ್ರ ಬಳಸಿನೂ ಕೂಡ ಮಾಡ್ಬೋದು. ಈ ರೀತಿ ಇದನ್ನ ಚೆನ್ನಾಗೆಲ್ಲ ಬಿಡಿಸಿ ಇದಕ್ಕೆ ನಾ ಇಲ್ಲಿ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿನಿ. ಇವೆರಡನ್ನೂ ಈಗ ಹಾಕಿ ಇದಕ್ಕೆ ಚೆನ್ನಾಗಿ ಒಂದು ಎರಡು ಮೂರು ಸತಿ ಇದನ್ನು ನೀರೊಳಗೆ ತೊಳೆದು ಇಟ್ಕೋಬೇಕು. ಇದನ್ನು ಚೆನ್ನಾಗಿ ತೊಳೆದು ಈ ರೀತಿ ಸ್ಟ್ರೈನರ್ ಒಳಗೆ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಬಿಡಬೇಕು, ನೀರೆಲ್ಲ ಹೋಗೋ ಹೋಗೋವರೆಗೂ. ಅದಾದಮೇಲೆ ಇದನ್ನು ಪೂರ್ತಿ ಸಣ್ಣದಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ನಾವು ಸೊಪ್ಪನ್ನ ಬಳಸುವಾಗ ನಾವು ಸೊಪ್ಪು ಜೊತೆ ಅದರ ದಂಟನ್ನು ಈ ರೀತಿ ಚೆನ್ನಾಗಿ ಬಳಸ್ಕೋಬೇಕು. ಇದರಿಂದ ಇದರೊಳಗಿರುವಂಥ ಹೆಲ್ತ್ ಬೆನಿಫಿಟ್ಸು ಜಾಸ್ತಿ ಇರ್ತೈತಿ. ಪಾಲಕ್ ಸೊಪ್ಪಿನಾಗ ವಿಟಮಿನ್ ಎ, ಸಿ ಮತ್ತು ಕೆ, ಆಮೇಲೆ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕಾಗಿರ್ಬೋದು, ನಮ್ಮ ಸ್ಕಿನ್ ಹೇರ್ಗಾಗಿ ಸ್ಕಿನ್ಗಾಗಿರ್ಬೋದು, ಹೇರ್ ಹೆಲ್ತ್ಗಾಗಿರ್ಬೋದು ಇದು ಭಾಳ ಹೆಲ್ಪ್ ಮಾಡ್ತೈತಿ. ಸೊ ನೀವು ಡೈಲಿ ಈ ರೀತಿ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಸಾಂಬಾರು ಆಗಿರ್ಬೋದು ಅಥವಾ ಕಿಚಡಿ ಏನಾದರೂ ಮಾಡ್ಕೊಂಡಾದರೂ ನಾವು ಪಾಲಕ್ನ ಜಾಸ್ತಿಯಾಗಿ ಬಳಸ್ಕೋಬೇಕು. ಅದಾದಮೇಲೆ ನಾನು ಇಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆನ ಈ ರೀತಿ ಚೆನ್ನಾಗಿ ತೊಳೆದು ಹಾಕ್ಕೊಂಡಿನಿ. ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪುಗಳನ್ನ ಹಾಕಿ ಇದಕ್ಕೆ ಹಿಡಿಯುವಷ್ಟು ನೀರು ಹಾಕಬೇಕು. ಅದಾದಮೇಲೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಎರಡು ಎರಡು ಇಲ್ಲಿ ಹುಳಿ ಟೊಮೆಟೊನ ಹಾಕೊಳತ್ತೀನಿ. ಅದಾದಮೇಲೆ ಒಂದು ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಅದಾದಮೇಲೆ ಒಂದು ಐದರಿಂದ ಆರು ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ಅದಾದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಇಲ್ಲಿ ತುಪ್ಪ ಹಾಕೊಳತ್ತೀನಿ. ನೀವು ಬೇಕು ಅಂತಂದ್ರೆ ಇದಕ್ಕೆ ಆಯಿಲ್ನ ಹಾಕೋಬೋದು. ಇದೆಲ್ಲನೂ ಹಾಕಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಇದಕ್ಕೆ ನಾವು ಒಂದು ತ್ರೀ ಟು ಫೋರ್ ವಿಷಲ್ಸನ್ನು ಹಾಕಿಸ್ಕೋಬೇಕು. ಈ ರೀತಿ ಬೇಳೆ ಚೆನ್ನಾಗಿ ಬಂದಮೇಲೆ ಇವಾಗಿರುವಂಥ ಇದಕ್ಕೆ ಟೊಮ್ಯಾಟೊನ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಈಗ ತೆಗೆದಿಟ್ಕೊಂಡಿರುವಂಥ ಟೊಮ್ಯಾಟೊನ ಸೈಡ್ಗಿಟ್ಟು ಇವಾಗ ಇದಕ್ಕೆ ನೀವು ಸ್ಮ್ಯಾಶರ್ ಆದರೂ ಯೂಸ್ ಮಾಡ್ಬೋದು ಈ ರೀತಿ, ಅಥವಾ ಕಡ್ಗೋಲ್ನಾದರೂ ಯೂಸ್ ಮಾಡಿ ಚೆನ್ನಾಗಿ ಬೇಳೆನ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು ಒಂದು ಸತಿ. ಆಮೇಲೆ ಇದಕ್ಕೆ ನಾವೇ ಟೊಮ್ ಇಟ್ಕೊಂಡಿರುವಂಥ ಟೊಮ್ಯಾಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸಿಪ್ಪೆನೆಲ್ಲ ತೆಗೆದು ಇದನ್ನು ಕೂಡ ನಾವು ಸ್ಮ್ಯಾಶ್ ಮಾಡಿ ಇದನ್ನು ನಾವು ಬೇಳೆ ಒಳಗನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡ್ಗಿಟ್ಟು ಇವಾಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ನ ಬಿಸಿ ಮಾಡೋದಕ್ಕಿಟ್ಟು ಇದಕ್ಕೆ ಮೂರರಿಂದ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ನ ಹಾಕಿ, ಆಯಿಲ್ ಬಿಸಿ ಆದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅದಾದಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಜಜ್ಜಿಟ್ಕೊಂಡಿರುವಂಥ ಒಂದು ಐದರಿಂದ ಆರು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಅರ್ಧದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಇದೆಲ್ಲನೂ ಹಾಕಿ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು. ಅದಾದಮೇಲೆ ನಾ ಇಲ್ಲಿ ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಬಳಸಾದೀನಿ. ಇದಕ್ಕೆ ಬೇಕು ಅಂತಂದ್ರೆ ನಾವು ಬೇಳೆ ಬೇಯುವಾಗಲೇ ಬೇಕು ಅಂತಂದ್ರೆ ಹಸಿಮೆಣಸಿನ್ಕಾಯಿನ ಹಾಕೋಬೋದು, ಇಲ್ಲ ಅಂತಂದ್ರೆ ಬರೀ ಕೆಂಪು ಖಾರನ ಕೂಡ ನಾವು ಯೂಸ್ ಮಾಡ್ಬೋದು. ಇಲ್ಲಿ ನಾ ಇಲ್ಲಿ ಅರ್ಧ ಸ್ಪೂನಷ್ಟು ಕೆಂಪು ಖಾರನ ಹಾಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ನೀವು ಖಾರಕ್ಕೆ ತಕ್ಕಂತೆಯೇ ಯೂಸ್ ಮಾಡಬೇಕು. ಈ ರೀತಿ ಇದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ, ಅದಾದಮೇಲೆ ಇದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳತ್ತೀನಿ. ಬೆಲ್ಲ ಆಪ್ಷನಲ್, ಬಟ್ ಹಾಕ್ಕೊಂಡ್ರೆ ಭಾಳ ಟೇಸ್ಟಿಯಾಗಿ ಇರ್ತೈತಿ. ಇದಕ್ಕೆ ನಾ ಇಲ್ಲಿ ಹುಣಸೆ ರಸನ ಹಾಕ್ಕೊಳತ್ತಿಲ್ಲ, because ನಾ ಇಲ್ಲಿ ಯೂಸ್ ಮಾಡಿರುವಂಥ ಸೊಪ್ಪೊಳಗೆ ಹುಳಿ ಅಂಶ ಜಾಸ್ತಿನೇ ಇರ್ತೈತಿ. ಸೊ ಇದಕ್ಕೆ ನಾವು ಹುಣಸೆ ಹಣ್ಣನ್ನು ಎಕ್ಸ್ಟ್ರಾ ಹಾಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಅಕಸ್ಮಾತ್ ಪಾಲಕ್ ಸೊಪ್ಪನ್ನ ಮಾತ್ರ ಬಳಸಿದ್ರಿ ಅಂತಂದ್ರೆ ಇದಕ್ಕೆ ನೀವು ಹುಣಸೆ ಹಣ್ಣನ್ನು ಬಳಸ್ಬೋದು. ಅದಾದಮೇಲೆ ಇದನ್ನು ಚೆನ್ನಾಗಿ ಕುದಿ ಬಂದ್ಮ್ಯಾಗ ಇವಾಗ ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಟೇಸ್ಟಿಯಾಗಿ ಆ್ಯಂಡ್ ಹೆಲ್ದಿಯಾಗಿರುವಂಥ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿಯಾಗಿರ್ತೈತಿ. ಇದು ರೈಸ್ ಜೊತೆ ಆಗಿರ್ಬೋದು ಅಥವಾ ಇಡ್ಲಿ ಜೊತೆ ಆಗಿರ್ಬೋದು, ದೋಸೆ ಜೊತೆ ಆಗಿರ್ಬೋದು, ಬೆಸ್ಟ್ ಆಗಿರುವಂಥ ಕಾಂಬಿನೇಷನ್. ನೀವು ಒಂದ್ಸತಿ ಈ ರೀತಿ ಸಾಂಬಾರನ್ನ ಒಂದ್ಸತಿ ಟ್ರೈ ಮಾಡಿರಿ. ಅದು ಹೆಂಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಒಳಗೆ ತಿಳಿಸ್ರಿ. ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆದರೆ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಇದರಿಂದ ನಾ ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತಿ. Thanks for watching and keep watching.